ಹಾಯ್ ಫ್ರೆಂಡ್ಸ್, ನಾನಿವತ್ತು ಅಕ್ಕಿ ತಂಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಅದ್ಭುತವಾಗಿರುವಂತಹ ಅಕ್ಕಿ ತಂಬಿಟ್ಟು ಯಾರ್ಯಾರಿಗಿಷ್ಟ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗನ್ಕ ತುಂಬ ಇಷ್ಟ ಆಗುತ್ತೆ ಈ ತಂಬಿಟ್ಟು. ಅಕ್ಕಿ ತಂಬಿಟ್ಟು ನನಗೆ ತುಂಬ ಇಷ್ಟ, ತುಂಬ ಫೇವ್ರೇಟು, ನನ್ನ ನನ್ನ ಫೇವ್ರೇಟ್ ಅದು. ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ನಾನು. ನೋಡಿ, ಅಕ್ಕಿನ ಕೆಂಪಿಗೆ ಹುರ್ಕೋಬೇಕು. ಹುರ್ಕೊಂಡು ಮಾಡಿದ್ರೆ ನಾವು ಹೆಂಗೆ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಮೇನ್ ಇದಕ್ಕೆ ಅಕ್ಕಿ ಚೆನ್ನಾಗಿ ಹುರಿಬೇಕು ಮತ್ತು ಪಾಕ ಸರಿಯಾಗಿ ಮಾಡ್ಕೋಬೇಕು ಅಷ್ಟೇ. ನೋಡಿ, ಈಗ ಅಕ್ಕಿನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅಕ್ಕಿ ಹೇಗಿರಬೇಕು ಅಂದರೆ ಫುಲ್ಲು ಬ್ರೌನ್ ಕಲರ್ ಬರಬೇಕು, ಆ ರೇಂಜ್ಗೆ ನೀವು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಲೈಟ್ ಪ್ರಾಬ್ಲಮ್ ಆಗಿರೋದ್ರಿಂದ ಅಷ್ಟು ಕಾಣಿಸ್ತಾ ಇಲ್ಲ ನೀಟಾಗಿ ಅಕ್ಕಿ ಹುರಿತಾ ಹುರಿತಿರೋದು. ನೋಡಿ, ಈಗ ಎಷ್ಟು ನೀ ಅಂದರೆ ತುಂಬಾ ಕೆಂಪಗೆ ನೀಟಾಗಿ ಹುರ್ಕೋಬೇಕಾಗುತ್ತೆ. ಈಗ ಅಕ್ಕಿ ಎಲ್ಲ ನಾನು ಹುರ್ಕೊಂಡು ನಿಮ್ಗೆ ಎಷ್ಟು ಬೇಕು, ನಿಮ್ಮ ಮನೆಗೆ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಾತ್ರ ನೀವು ಅಕ್ಕಿನ ಫ್ರೈ ಮಾಡ್ಕೊಳ್ಳಿ. ಅಂದರೆ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು. ಅಂದರೆ ನೀವು ಒಂದು ಒಂದು ಸೇರು ಅಕ್ಕಿ ಹಾಕಿದ್ದೀನಿ ಅಂತ ಅಂತ ಅನ್ನೋದಾಯಿತು ಅಂದರೆ ನಾವು ಹಾ ಯಾವುದ್ರಲ್ಲಿ ಅಳತೆ ಮಾಡಿ ನಾವು ಅಕ್ಕಿ ಹಾಕಿರ್ತೀವೋ ಅದೇ ಅಳತೆ ಮಾಡಿ ನಾವು ಬೆಲ್ಲನ ತಗೋಬೇಕಾಗುತ್ತೆ. ಸ್ವೀಟು ಒಂದು ಸ್ವಲ್ಪ ಚೆನ್ನಾಗಿದ್ರೇ ಚೆಂದ. ಇದ್ರ ಜೊತೆಗೆ ನಾನಿವಾಗ ಶೇಂಗಾನ ಫ್ರೈ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ಹುರ್ಕೋಬೇಕು. ಅದು ಅಷ್ಟೇ ಚೆನ್ನಾಗಿ ಹುರ್ಕೊಂಡ್ರೆ ತಿಂತಾಯಿದ್ರೆ ಒಂದೊಂದು ಬಾಯಿ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿಕಾಯಿನ ಚೆನ್ನಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಅದು ಈಗ ಸಕ್ಕರೆ ಇದು ನಾವು ಈಗ ಎಳ್ಳನ್ನು ಅಷ್ಟೇ, ಎಳ್ಳನ್ನು ನಾನು ಹುರಿದು ಇಟ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಹುರಿದು ಇಟ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ ಅಂತ. ಅದಕ್ಕೆ ನಾನು ಏಲಕ್ಕಿ ಕಾಯಿನ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀವಿ. ಏಲಕ್ಕಿ ಕಾಯಿ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀವಿ ಈ ಥರ ಏಲಕ್ಕಿ ಕಾಯಿನ. ಮತ್ತು ನೋಡಿ, ಇದು ಪಾಕನ ರೆಡಿ ಮಾಡಿ ಇಟ್ಕೊಂಡಿರೋದು. ಅಂದರೆ ಅಂಟು ಪಾಕ ಬಂದರೆ ಸಾಕು, ನೀವು ಎಳೆ ಪಾಕ ಆಗಲಿ ಆ ಥರ ಏನು ಮಾಡೋಂಗಿಲ್ಲ, ಬರೀ ಅಂಟು ಪಾಕ ಕೈಗಂಟು ಥರ ಬಂದರೆ ಸಾಕು. ಈಗ ನೋಡಿ, ಮಿಲ್ ಎಳ್ಳನ್ನೆಲ್ಲ ಮಿಕ್ಸ್ ಮಾಡಿ ಅಕ್ಕಿ ಹಿಟ್ಟನ್ನು ರುಬ್ಬಿಸ್ಕೊಂಡು ಬಂದು ಅಕ್ಕಿ ಹಿಟ್ಟನ್ನು ಅದರೊಳಗಡೆ ಹಾಕಿ ಈಗ ಎಳ್ಳು ಹಾಕ್ಬಿಟ್ಟು ಮತ್ತು ಏಲಕ್ಕಿ ಪೌಡರು ಅಷ್ಟನ್ನು ಹಾಕಿಬಿಟ್ಟು ಪಾಕನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು, ಅಂದರೆ ಬಿಸಿಯಾಗೇ ಇರಬೇಕು ಪಾಕ, ಆವಾಗ ತುಂಬ ಚೆನ್ನಾಗಿರುತ್ತೆ. ಅದನ್ನು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಇದ್ದಾಗಲೇ ಕಟ್ಕೋಬೇಕು, ಮತ್ತು ಬಿಸಿ ಬಿಸಿ ಇದ್ದಾಗಲೇ ನಾವು ಅದನ್ನು ಎಲ್ಲನೂ ಕಲಿಸ್ಕೋಬೇಕಾಗತ್ತೆ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಮಾಡಿಲ್ಲ ಅಂತ ಅನಿಸುತ್ತೋ ಅವರು ಆರಾಮಾಗಿ ಮಾಡ್ಕೋಬೋದು. ನೋಡಿ ತಂಬಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೊಂದೇನು ಅಂದರೆ, ನೀವು ಸ್ವಲ್ಪ ಏನಾದ್ರೂ ಪಾಕ ಏನಾದರೂ ಕಮ್ಮಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ನೀವು ಪಾಕನ ಮಾಡಿಕೊಂಡು ಹಾಕಿ ಕಲಿಸ್ಕೋಬೋದು. ಇಲ್ಲ ಪಾಕ ಇಲ್ಲ ಹೇಗಪ್ಪ ಮಾಡೋದು ಅಂತ ಏನು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಆದರೆ ಒಂದು ಹೇಳ್ತೀನಿ ಕೇಳಿ, ಗಟ್ಟಿ ಅಂದರೆ ಪಾಕನ ಗಟ್ಟಿ ಪಾಕ ಮಾತ್ರ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆಗ ತುಂಬಾ ಗಟ್ಟಿ ಆಗಿಬಿಡುತ್ತೆ ಇದು ತಂಬಿಟ್ಟು. ನೀವು ಬರೀ ಒಂದು ಎಳೆ ಪಾಕ ಥರ ಮಾಡ್ಕೋಬೇಕು ಅಷ್ಟೇ. ನೋಡಿ, ಈ ಥರ ಮಾಡ್ಕೊಂಡಾದಮೇಲೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಅಕಸ್ಮಾತು ಹೆವಿ ತೆಳ್ಳೆ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿರಿ ಯಾವುದಕ್ಕೂ. ಆವಾಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಕಲಸ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಎಲ್ಲನೂ ನೀಟಾಗಿ ಈ ಥರ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಕಡಲೆ ಬೀಜ ಹಾಕಿ ಮತ್ತು ಕೊಬ್ಬರಿ ಇಷ್ಟನ್ನೆಲ್ಲ ಹಾಕ್ಕೊಂಡು ಮಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಇಷ್ಟೊಂದು ಕ ತೆಂಗಿನಕಾಯಿ ಬೇಡ ಅಂದರೆ ಕೊಬ್ಬರಿಕಾಯಿ ಬೇಡ ಅಂತ ಅನ್ಸೋರು ಕಮ್ಮಿ ಹಾಕ್ಕೊಳ್ಳಿ. ಇಲ್ಲ ನಮಗೆ ಕೊಬ್ಬರಿ ತುಂಬಾ ಸಿಕ್ಕಿದ್ರೆ ಚೆಂದ ಅನ್ನೋರು ಹಾಕ್ಕೊಳ್ಳಿ. ಅಂದರೆ ತುರಿದು ಹಾಕ್ಕೋಬೇಕು ಅಂತಂದ್ರೂ ತುರಿದು ಹಾಕ್ಕೊಳ್ಳಿ. ನಮ್ಗೆ ಹೆಂಗೆ ಇಷ್ಟ ಅನಿಸುತ್ತೋ ಹಾಗೆ ನಾವು ಹಾಕ್ಕೊಂಡಿದ್ದೀವಿ. ನಿಮಗೆ ಈ ಥರ ಇಷ್ಟೊಂದು ದಪ್ಪ ಇದ್ದರೆ ಇಷ್ಟ ಆಗಲ್ಲ ಅನ್ನೋರು ಕಮ್ಮಿ ಹಾಕೋಬೋದು. ನೋಡಿ, ನಾವು ಅಷ್ಟೇ ಸ್ವಲ್ಪ ತೆಳುವು ಅನ್ನಿಸ್ತು, ಅದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಕಡಲೆ ಅಂದರೆ ಅಂದರೆ ನಿಮ್ಮ ಹತ್ರ ಅಕ್ಕಿ ಹಿಟ್ಟಿಲ್ಲ ಅಂದರೆ ಕಡಲೆ ಹಿಟ್ಟನ್ನೇ ಹಾಕ್ಕೊಳ್ಳಿ. ಹುರ್ಗಡ್ಲೆ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೋದು. ಅಕ್ಕಿ ಹಿಟ್ಟು ನಿಮ್ಮ ಹತ್ರ ಇಲ್ಲ ಅಂತ ಅನಿಸಿದ್ರೆ. ನಮ್ಮ ಹತ್ರ ಅಕ್ಕಿ ಹಿಟ್ಟು ಇರೋದ್ರಿಂದ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀವಿ. ನೋಡಿ, ನೀಟಾಗಿ ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಂದರೆ ಸುಮಾರು ದಿನ ಇಟ್ಕೊಂಡು ತಿನ್ಬೋದು. ಒಂದು ಮೂರು ನಾಲ್ಕು ದಿನ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ಅಂದರೆ ಬೆಲ್ಲದ ಪಾಕದಲ್ಲಿ ಮಾಡಿರೋದ್ರಿಂದ ಏನೂ ಆಗಲ್ಲ. ನೋಡಿ, ನೀವು ಎಲ್ಲ ಚೆನ್ನಾಗಿ ನಾದ್ ನಾದ್ಕೊಳ್ಳಿ. ಆಗ ಎಲ್ಲ ಕಡೆ ನೀಟಾಗಿ ಬೆಲ್ಲದ ಪಾಕ ಹಿಡಿಯುತ್ತೆ, ಚೆನ್ನಾಗಿ ಬರುತ್ತೆ ಆವಾಗ. ನೋಡಿ, ಈಗ ಎಲ್ಲ ಕಡೆ ನೀಟಾಗಿ ಹಿಂಗೆ ಕಲಿಸ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಅಯ್ಯೋ ಬರಲ್ಲ ಅನ್ನೋದಕ್ಕಿಂತ ಸ್ವಲ್ಪ ಅಕ್ಕಿನ ಹುರಿದ್ಬಿಟ್ಟು ಮಿಕ್ಸಿಲಿ ರುಬ್ಕೊಂಡು ಜಡಿ ಹಿಡಿಯೋದ್ರಲ್ಲಿ ಜಡಿ ಹಿಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಸೇಪ್ ಬೇಕು ಅನಿಸುತ್ತೋ ಆ ಸೇಪ್ಗೆ ಕಟ್ ಮಾಡ್ಕೊ ಅಂದರೆ ಆ ಸೇಪಲ್ಲಿ ನೀವು ಉಂಡೆ ಕಟ್ಕೋಬೋದು. ನಿಮಗೆ ಯಾವ ಥರ ಬೇಕು ಅಂತ ಇಷ್ಟ ಆಗುತ್ತೋ ಆ ಸೇಪಲ್ಲಿ ಮಾಡ್ಕೋಬೋದು. ಇಲ್ಲ ಮನೆ ಜನಕ್ಕೆಲ್ಲ ಮುರ್ದಿ ಮುರ್ದಿ ಏನು ಕೊಡೋದು, ಚಿಕ್ಕ ಚಿಕ್ಕದಾಗಿ ನಾವು ಉಂಡೆ ಮಾಡ್ಕೋಬೋದು ಅನ್ನೋರು ಉಂಡೆ ಆ ಥರನೂ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಇಷ್ಟ ಅನಿಸುತ್ತೋ ಆ ಥರ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬ ಅಂದರೆ ಒಂದು ಸ್ವಲ್ಪ ಎಣ್ಣೆನ ಕೈಗೆ ಎಣ್ಣೆ ಹಚ್ಕೊಳ್ಳಿ, ಆಗ ಇನ್ನೂ ಸೈನಿಂಗಾಗಿ ಚೆನ್ನಾಗಿ ಬರುತ್ತೆ ಕೈಗೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ.
ತುಂಬಾ ಸ್ವಲ್ಪ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ಸ್ವಲ್ಪನೇ ಮಾಡಿರೋದು, ಜಾಸ್ತಿ ಏನು ಮಾಡಿಲ್ಲ. ಇದು ನಮ್ಮ ಅಮ್ಮನ ಮನೇಲಿ ಊರಿಗೆ ಹೋಗಿದ್ದಾಗ ನಮ್ಮ ಅತ್ತಿಗೆ ಮಾಡಿರೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ನಾನು ಹೇಗೆ ಮಾಡಿದ್ದೀನಿ, ಹೇಗಿದೆ ತಂಬಿಟ್ಟು ಅಂದರೆ ನಾನೆಲ್ಲ ಮಾಡಿರೋದು, ನಮ್ಮ ಅತ್ತಿಗೆ ಮಾಡಿರೋದು. ಹೇಗೆ ಮಾಡಿದ್ದಾರೆ, ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. Okay friends, bye.